ಟೀಮ್ನ ಪರಿಚಯ ಮಾಡ್ತೀನಿ. DOP Vasu sir, please ಬನ್ನಿ. Focus puller Suni.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಒಂದು ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ, ಏಕೆಂದ್ರೆ ಇವತ್ತು ಒಂದು ಬೇರೆ ಒಂದು ಜವಾಬ್ದಾರಿ ಇದರಲ್ಲಿ ಈ ಕಡೆ ನಿಂತ್ಕೊಂಡು ಮಾತಾಡುವಾಗ ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ. ಆದರೆ ಮಾಧ್ಯಮದವರೆಲ್ರಿಗೂ ನನ್ನ ಅನಂತ ಅನಂತ ವಂದನೆಗಳು. ನಾನು ನನ್ನ ಕೆರಿಯರ್ ಶುರು ಮಾಡಿದಾಗ್ಲಿಂದ ಇವತ್ತಿನವರೆಗೂ ಅದೇ ರೀತಿ ಪ್ರೀತಿ ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದೀರಾ. ಈಗ ಇದೊಂದು ಚಿಕ್ಕ ಅಟೆಂಪ್ಟ್ ಟ್ರೈ ಮಾಡಿದ್ದೀನಿ. ಸೊ ಅದಕ್ಕೂ Ghost the Devva, ಅದಕ್ಕೂ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಬೆಂಬಲ ಈ ಒಂದು ನನ್ನ ಹೊಸ ಜರ್ನಿನಲ್ಲಿ, ಜೊತೆಗೆ ಹಿರಿಯರು ಇದ್ದೀರಾ, ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸು ಬೇಕು ಅಂತ ಕೇಳ್ಕೊತೀನಿ. ನನ್ನ ಮೇಲೆ ಮಾತ್ರ ಅಲ್ಲ, ನನ್ನ ಇಡೀ ಟೀಮಲ್ಲಿ ಏನೋ ಒಂದು ಐಡಿಯಾ ಬಂತು ಮಾಡೋಣ ಅಂತ. ಸೊ ಹಾಗಾಗಿ ಈ ಎಫರ್ಟು ಆ್ಯಂಡ್ ಅದಕ್ಕೆ ಮುಖ್ಯ ಕಾರಣ ಹೇಳಲೇಬೇಕು ನನ್ನ ಇಡೀ ಶ್ರೀರಸ್ತು ಟೀಮ್. ಏಕೆಂದ್ರೆ ಶ್ರೀರಸ್ತು ಆಗಿಲ್ಲದೆ ಇದ್ದಿದ್ರೆ ಇವತ್ತು ಖಂಡಿತವಾಗ್ಲೂ ನಾನು ಈ Ghost the ದೆವ್ವಾಗೆ ಈ ಅಟೆಂಪ್ಟ್ ಮಾಡ್ತಾ ಇರಲಿಲ್ಲ. So thank you Subbu, Krishna, entire team and of course ನನ್ನ ಎಲ್ಲ ಕೋ ಆರ್ಟಿಸ್ಟ್ಗಳು ಅಷ್ಟೇ. ಅವ್ರಗಳ ಜೊತೆ ಇರೋಷ್ಟು ಹೊತ್ತು ಒಂಥರ ಒಂದು ಹೊಸ ಹುಮ್ಮಸ್ಸು, ಹೊಸ ಹುರುಪು ಆ್ಯಂಡ್ ಯಾವಾಗಲೂ ಖುಷಿ ಖುಷಿಯಾಗಿರುತ್ತೆ. ಜೊತೆಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ, ಆ ಥರ ಒಂದು ಪಾಸಿಟಿವಿಟಿ. ಸೊ thank you ಎಲ್ರಿಗೂ. ಮತ್ತೊಮ್ಮೆ ಮಾಧ್ಯಮದವರೆಲ್ರಿಗೂ ನನ್ನ ಧನ್ಯವಾದಗಳು. ಆಸೆಗಳು ತುಂಬಾ ಇದೆ, ಆದ್ರೆ ಏನಂತಾರೆ, ಇನ್ನು ಅಷ್ಟು ಒಂದು ಇಡೀ ಸಿನಿಮಾ ಪ್ರೊಡ್ಯೂಸ್ ಮಾಡೋಷ್ಟು ತಾಕತ್ತು ಇನ್ನೂ ಇಲ್ಲ. ಈಗೇನೋ ಚಿಕ್ಕದಾಗಿ ಶುರು ಮಾಡಿದೀನಿ, ನೋಡೋಣ. ನಾನು ಆಗ್ಲೇ ಹೇಳ್ದಂಗೆ ನಿಮ್ಮೆಲ್ಲರ ಬೆಂಬಲ ಜೊತೆಗೆ ನಮ್ಮ ಕರ್ನಾಟಕದ ಅಭಿಮಾನಿಗಳು ಅವ್ರು ಹೇಗೆ ಪ್ರೋತ್ಸಾಹ ಕೊಡ್ತಾರೆ, ಇದುವರೆಗೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆದ್ರೆ ಈಗ ಈ ಒಂದು ಜರ್ನಿಗೆ ಯಾವ ರೀತಿ ರೆಸ್ಪಾನ್ಸ್ ಸಿಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಡೆಫಿನೆಟ್ಲಿ ಆಸೆ ಅಂತೂ ಇದೆ, ಒಳ್ಳೊಳ್ಳೆ ಕಂಟೆಂಟ್ ಇರುವಂತ ಶಾರ್ಟ್ ಮೂವಿನೋ ಯಾವ್ದಾದ್ರು ಆಗಿರ್ಬೋದು. ಬಟ್ ಈ ಚಿತ್ರರಂಗ ನನಗೆ ಒಂದು ಜೀವನ ಕಟ್ಕೊಟ್ಟಿದೆ, ಹಾಗೆ ಅದಕ್ಕೆ ಏನಾದ್ರೂ ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಸೇವೆ ಸಲ್ಲಿಸ್ಬೇಕು ಅನ್ನೋದೊಂದು ಆಸೆ ಇದೆ, ನೋಡೋಣ.
ಈಗ ಸದ್ಯಕ್ಕೆ ನಮ್ಗೆ ಐಡಿಯಾ ಇರೋದು ಯೂಟ್ಯೂಬ್ ಮತ್ತೆ ಕೆಲವೊಂದು ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಇದೆಯಲ್ಲ, ಅಲ್ಲಿ ಹಾಕಬೇಕು ಅನ್ನೋದು. ಆ ಐಡಿಯಾನು ಇದೆ, ಬಟ್ ಆ ಕ್ಯಾಟಗರಿನಲ್ಲಿ ಬರಬೇಕಲ್ವ, ಯಾಕಂದ್ರೆ ಕೆಲವೊಂದು ಕ್ರೈಟೀರಿಯಾಸ್ ಇರುತ್ತೆ ಕೆಲವೊಂದು ಫಿಲ್ಮ್ ಫೆಸ್ಟಿವಲ್ಗೆ. ಅದು ಫುಲ್ಫಿಲ್ ಆಗುತ್ತೆ ಅಂದ್ರೆ ಡೆಫಿನೆಟ್ ಆಗಿ I send it. ಇದರಲ್ಲಿ ಆಕ್ಚುಲಿ ಒಂದು ಸೈಕಲಾಜಿಕಲ್ ಇದಿದೆ, ಆ ಥರ ಪ್ರಶ್ನೆಗಳೆಲ್ಲ ಇವ್ರನ್ನ ಕೇಳಬೇಕು. ಸೊ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರು. ನನಗೆ ಕತೆ ಹೇಳಿದಾಗ ನನಗೆ ಇಷ್ಟ ಆಗಿದ್ದು ಅದು it's psychological thriller ಆದರೂ ಅದ್ರ ಹಿಂದೆ ತುಂಬ ಒಂದು ಡೀಪ್ ಮೀನಿಂಗ್ ಇದೆ. ಸೊ ಹಾಗಾಗಿ ನನ್ಗೆ ಇಷ್ಟ ಆಯ್ತು. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಕಾಂಟೆಂಟ್ ಚೆನ್ನಾಗಿರ್ಬೇಕು, ಒಂದು ಎಮೋಷನಲ್ ಯಾವುದೋ ಒಂದು ಎಮೋಷನ್ಸ್ ರಿಯಾಕ್ಟ್ ಆಗ್ಬೇಕಲ್ವಾ. ನಾವು ನೋಡಿದಾಗ ನಮ್ಮಲ್ಲಿ ಒಂದು ಎಮೋಷನ್ ಬರಬೇಕು, ಅದು ಭಯ ಇರ್ಬೋದು, ಖುಷಿ ಇರ್ಬೋದು, ನಗು, ಅಳು, ಏನೇ ಆಗಿರ್ಬೋದು, ಬಟ್ ಸಮಥಿಂಗ್ ಹ್ಯಾಸ್ ಟು ಒಂದು ಎಮೋಷನ್ ಫೀಲ್ ಆಗಬೇಕು. ಸೊ ಹಾಗಾಗಿ ಇದರಲ್ಲಿ ಭಯ ಹುಟ್ಟಿಸುವಂಥದ್ದು ಅದು.
ಶಾರ್ಟ್ ಮೂವಿ ಸ್ಟಾರ್ಟ್ ಇದ್ರಲ್ಲಿ ಇರುತ್ತೆ, ಇನ್ನು ಹೋಗ್ತಾ ಹೋಗ್ತಾ ಹೇಗೆ ಅವರು ಇಷ್ಟು ದೊಡ್ಡ ಬೆಳೆದಾರೆ ಅಂತ ಇನ್ನ ಸಾಕಷ್ಟು ಶಾರ್ಟ್ ಮೂವೀಸ್ ಬೇರೆ ಬೇರೆ ಕ್ಯಾಟಗರಿ ಖಂಡಿತ ಬರ್ತಾನೆ ಇರುತ್ತೆ. ನಿಮಗೆ ಬಿಗ್ ಆಫ್ ಅಪ್ಲಾಸ್. ಸುಧೀರ್ ಸರ್ಗೆ ಒಂದು ಪ್ರಶ್ನೆ, Ghost ಅಂತ ಒಂದು ಹೆಸರು ಯಾಕೆ?
ನಮ್ಮೆಲ್ಲರಲ್ಲೂ ತಲೆಯಲ್ಲಿರೋದು ಎಲ್ರಿಗೂ ಇದೆ ಅಲ್ವಾ ಅದು?
ಹೌದು.
ಒಂದು ದೇವರು ಒಂದು ದೆವ್ವ ಅನ್ನೋದು ಇದ್ದೇ ಇರುತ್ತಲ್ಲ.
ಹೌದು.
ಒಂದು ಪಾಸಿಟಿವ್, ಒಂದು ನೆಗೆಟಿವ್. ಸೊ ನನಗೆ ಅಂದರೆ ನನ್ನ ದೃಷ್ಟಿಯಲ್ಲಿ ಗೊತ್ತಿಲ್ಲ, ಅದು ತಪ್ಪಿರಬಹುದು. ನಾನು ಯೋಚನೆ ಮಾಡಿದ ರೀತಿಯಲ್ಲಿ ನನಗೆ ನನ್ನ ದೆವ್ವನ ಹೇಳಕ್ಕೆ ಹೋಗಿದ್ದಲ್ಲ ಆ್ಯಕ್ಚುಲಿ. ನನ್ನ ದೃಷ್ಟಿಯಲ್ಲಿ ನೆಗೆಟಿವಿಟಿ ಅನ್ನೋದು ಇಲ್ಲವೇ ಇಲ್ಲ, ಅದೆಲ್ಲವೂ ಮನುಷ್ಯರ ಕಲ್ಪನೆ ಅಷ್ಟೇ. ನಮಗೆ ಪ್ರಕೃತಿಯಲ್ಲಿ ಯಾವುದು ನೆಗೆಟಿವ್ ಆಗಿ ಇಲ್ಲವೇ ಇಲ್ಲ. ಪ್ರಕೃತಿ ನಮಗೆ ಯಾವತ್ತೂ ನೆಗೆಟಿವ್ ಅಲ್ಲ. ಬಟ್ ನಾವು ನೆಗೆಟಿವ್ ಅನ್ನೋದೆಲ್ಲ ನಮ್ಮ ಮನಸ್ಸಲ್ಲಿರುವಂಥದ್ದು ಅಂತ. ಸೊ ದೆವ್ವ ಅನ್ನೋದು ಮನಸ್ಸಿನ ಭಾವನೆ ಅಂತ ಇತ್ತು. ಹಾಗಾಗಿ ದೆವ್ವ ಇಲ್ಲ, ಅದು ನಮ್ಮ ಮನಸ್ಸಿನ ಭಾವನೆ ಅನ್ನೋ ಯೋಚನೆ ಬಂತು. ದೆವ್ವ ಅನ್ನೋದು ಒಂದು ನೆಗೆಟಿವ್ ಎನರ್ಜಿ ಅಂತ ಎಲ್ಲರೂ ಮಾತಾಡ್ತೀವಲ್ವ, ಸೊ ನೆಗೆಟಿವ್ ಇಲ್ಲ ಅನ್ನೋದು ನನ್ನ ಕಲ್ಪನೆ ಆಗಿತ್ತು. I mean ನನ್ನ ಕಲ್ಪನೆ ಅಲ್ಲ, ನನ್ನ ನಿಲುವು ಅದು. ಎಲ್ಲರೂ ಒಪ್ಕೋಬೇಕು ಅಂತೇನಿಲ್ಲ. ಆದರೆ ನಾನೊಬ್ಬ ದೆವ್ವ ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ದೆವ್ವಗಳನ್ನ ನಂಬ್ತಾರಲ್ಲ, ಎಲ್ಲ ರಿಲಿಜನಲ್ಲೂ ಎಲ್ಲರೂ ದೆವ್ವ ಇದೆ ಅನ್ನೋದನ್ನೇ ವಾದ ಮಾಡ್ತಾರೆ. ಸೊ ನನಗೆ ಹಾಗೆ ಅನ್ಸಿದೆ, ಬಟ್ ಎಲ್ರಿಗೂ ಹಾಗೆ ಅನ್ಸ್ಬೇಕಾಗಿಲ್ಲ. ಅದನ್ನೇ ಅದರಲ್ಲಿ ಕೊನೆಯಲ್ಲಿ ನಾನು ಹೇಳಿದ್ದು ಕೂಡ, ನನ್ನ ಪಾತ್ರ ದೆವ್ವ ಇಲ್ಲ, ನೀವು ಮಾಧ್ಯಮದವರಾಗಿ ದೆವ್ವ ಗಿವ್ವ ಅಂತ ಹೇಳ್ತೀರಾ ಅಂತ ಹೇಳ್ದವನು ಅಲ್ಲಿ ಕೂತ್ಕೊಂಡು ಏನ್ ಮಾಡ್ತದ, ಹೋಗ್ಬೇಕಾಗಿತ್ತಲ್ವ. ಅವ್ನು ಮತ್ತೂ ಲ್ಯಾಪ್ಟಾಪ್ ಅಲ್ಲಿ ಹುಡುಕ್ತಾ ಇದ್ದಾನೆ ದೆವ್ವ ಅಂದ್ರೆ ಏನು, ದೆವ್ವ ಅಂದ್ರೆ ಏನು ಅಂತ. ಸೊ ನಾವು ಬಹಳಷ್ಟು ವಿಷಯ ಹಂಗೆ ಅಂತ ಅನ್ಸುತ್ತೆ.
ಅದಿಲ್ಲ ಇದಿಲ್ಲ ಅದೆಲ್ಲ ಸುಳ್ಳ್ರಿ, ಅದೆಲ್ಲ ಮೂಢನಂಬಿಕೆ ಅಂತೀವಿ. ಮತ್ತು ನಾವು ತಾಯ್ತ ಗೀತ ಕಟ್ಕೊಂಡೆಲ್ಲ ಮಾಡ್ತಾ ಇರ್ತೀವಿ. ಸೊ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳಕ್ ಆಗಲ್ಲ, ಬಟ್ ನನಗೆ ಸದ್ಯಕ್ಕೆ ನೆಕ್ಸ್ಟ್ ಎಲ್ಲರೂ ದೆವ್ವ ಸಿಗುವವರೆಗೂ ನನ್ನ ಮಟ್ಟಿಗೆ ದೆವ್ವ ಇಲ್ಲ.
ಬಟ್ Ghost ಮೂವಿ ಅಂತೂ ಖಂಡಿತ ಇದೆ. ಎಸ್.
ಸರ್, ಅದೇ ಸರ್ ಹೇಳ್ದೆ ಅಲ್ಲ, ಅಂದ್ರೆ ಬೇರೆ ಬೇರೆ ವಿಚಾರಗಳು ಓದ್ತಾ ಅದು ಇದು ಮಾಡ್ತಾ ಇರ್ಬೇಕಾದ್ರೆ ನೆಗೆಟಿವ್ ಅನ್ನೋದೇ ಇಲ್ಲ ಅಂತ ಅನ್ಸಕ್ ಶುರುವಾಯ್ತು. ಅಂದ್ರೆ ಪ್ರಪಂಚದಲ್ಲಿ ಸುಳ್ಳು ಅನ್ನೋದಿಲ್ಲ, ಸುಳ್ಳೆಲ್ಲವೂ ನಮ್ಮ ಕಲ್ಪನೆ, ಇರುವುದೆಲ್ಲವೂ ಸತ್ಯ ಮಾತ್ರ. ಫಾರ್ ಎಕ್ಸಾಂಪಲ್, ಕತ್ಲಾಯ್ತು ಸೂರ್ಯ ಮುಳುಗ್ದ ಅಂತೀವಿ, ಸೂರ್ಯ ಎಲ್ಲಿ ಮುಳುಗ್ತಾನೆ? ಸೂರ್ಯ ಇದ್ದೇ ಇರ್ತಾನಲ್ವಾ. ನಮ್ಗೆ ನಮ್ಮ ಭೂಮಿಯ ಆ ಭಾಗಕ್ಕೆ ಸೂರ್ಯ ಕಾಣಿಸಲ್ಲ, ಅದರ ಅರ್ಥ ಸೂರ್ಯ ಇಲ್ಲ ಅನ್ನೋದಲ್ಲ, ಸೂರ್ಯ ಇದ್ದೇ ಇದ್ದಾನೆ, ಅದು ಸತ್ಯ ಕೂಡ. ಉಳಿದಿದ್ದೆಲ್ಲವೂ ನಮ್ಮ ಕಲ್ಪನೆಗಳು, ಸುಳ್ಳು. ಕೆಟ್ಟದ್ದು ಅಂತ ನಾವು ಯಾವ್ದನ್ನ ಹೇಳ್ತಿದ್ದೀವೋ ಅದೆಲ್ಲ ಒಬ್ರಿಗೆ ಕೆಟ್ಟದ್ದು ಅನ್ಸುತ್ತೆ, ಇನ್ನೊಬ್ರಿಗೆ ಒಳ್ಳೇದಾಗಬಹುದು. ರಾಬಿನ್ ಹುಡ್ ಸ್ಟೋರಿಗಳನ್ನು ತಗೊಂಡ್ರೆ ಅವನು ತುಂಬಾ ಜನಕ್ಕೆ ಉಪಕಾರ ಮಾಡೋನಾಗಿರ್ತಾನೆ, ಬಟ್ ಕಾನೂನು ದೃಷ್ಟಿಯಲ್ಲಿ ನೋಡಿದ್ರೆ ಅವನು ಕೆಟ್ಟವನಾಗಿರ್ತಾನೆ. ಹಾಗೆ ಎಲ್ಲವೂ ಹಾಗೆ ಅಲ್ವಾ. ಈಗ ಎಕ್ಸಾಕ್ಟ್ಲಿ ಓಕೆ, ನಾವು ಕಾನೂನಲ್ಲಿ ಏನೇನಿದೆಯೋ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರಷ್ಟೇ ಅದು ತಪ್ಪು ಅಂತ ಅಲ್ವಾ. ಕೆಲವೆಲ್ಲ ತಪ್ಪುಗಳು ತಪ್ಪಲ್ಲ ಅವರವರ ಮಟ್ಟಕ್ಕೆ ಹಾಗೆ. ಸೊ ಇದನ್ನ ಹೇಗೆ ಹೇಳಬೇಕು? ಅದ್ರ ಜೊತೆಗೆ ಈ ಸ್ವಲ್ಪ ಇತ್ತೀಚೆಗೆ ಈ ಏನು ಸ್ಪಿರಿಚುವಲ್ ಅಂತೆಲ್ಲ ಹೋಗೋರು ಜಾಸ್ತಿ ಆಗಿದ್ದಾರೆ, ಫಿಲಾಸಫಿ ಮಾತಾಡೋರು. ನನಗೆ ಅರ್ಥ ಆದ ಫಿಲಾಸಫಿಯನ್ನು ಇದ್ರಲ್ಲಿ ಹೇಳಿದೆ, ಅದು ಗಮನಿಸಿದ್ರೆ ಇಲ್ವೋ ಗೊತ್ತಿಲ್ಲ, ಅಂದ್ರೆ ನಾನು ಯಾಕೆ ಈ ರೀತಿಯಲ್ಲಿ ಕತೆ ಹೇಳಿದೆ ಅನ್ನೋದಕ್ಕೆ. ಫಸ್ಟು ಮೇಡಮ್ ಕ್ಯಾರೆಕ್ಟರ್ ಅಲ್ಲಿ ಬರುತ್ತೆ, ಏನೋ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ನಾವೆಲ್ಲ ನಾರ್ಮಲ್ ಏನ್ ಹೇಳ್ತಾರೆ, ಪ್ರೆಸೆಂಟ್ ಅಲ್ಲಿ ಇರಬೇಕು, ಧ್ಯಾನದಲ್ಲೆಲ್ಲ ಹೇಳ್ತಾರಲ್ಲ ಪ್ರೆಸೆಂಟ್ ಅಲ್ಲಿ ಇರಬೇಕು, ಆ ಕ್ಷಣದಲ್ಲಿ ಇರಬೇಕು ಅಂತ. ನಾವು ಇವರು ಆ ಕ್ಷಣದಲ್ಲಿ ಇರ್ಲಿಲ್ಲ, ಅಂದ್ರೆ ಆ ಕ್ಷಣದಲ್ಲಿ ಇವರು ಏನನ್ನೋ ಹುಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ, ಅವರ ವೇಲು ಜಾರ್ ಹೋಗಿದ್ದೇ ಗೊತ್ತಿಲ್ಲ. ನಾವು ತುಂಬಾ ಜನ ಹಂಗೆ ಮಾಡ್ತೀವಿ ಅನ್ಸುತ್ತೆ, ನಾವು ಯಾವ್ದನ್ನೋ ಫೋಕಸ್ ಮಾಡ್ತಿದ್ದೀವಿ ಅನ್ಕೊಂಡು ನಮ್ಮ ಸುತ್ತಮುತ್ತ ನಡೆಯೋದನ್ನೇ ನಾವು ಮರ್ತು ಹೋಗ್ತೀವೇನೋ, ಫೋಕಸ್ಸೇ ಮಾಡಲ್ವೇನೋ ಅಂತ ಆ ದೃಷ್ಟಿಯಲ್ಲಿ ಹೋದೆ. ಹಾಗೆ ಅಲ್ಲಿ ಒಂದು ಬಾಟ್ಲ್ ಸೌಂಡ್ ಆಗ್ತಾ ಇತ್ತು. ಆಕ್ಚುಲಿ ಅಲ್ಲಿ ಎಲ್ಲೂ ನಾನು ದೆವ್ವ ಇದೆ ಅಂತ ತೋರ್ಸೇ ಇಲ್ಲ, ಎಲ್ಲವೂ ಈ ಪಾತ್ರದ ಕಲ್ಪನೆ ಆಗಿತ್ತು, ವಾಸ್ತವದಲ್ಲಿ ಅಲ್ಲಿ ಏನೂ ಇರ್ಲಿಲ್ಲ, ಅವರೇ ಎಲ್ಲವನ್ನ ಕಲ್ಪಿಸ್ಕೊಳ್ತಾ ಹೋಗಿದ್ದು. ಸೊ ಆ ಬಾಟ್ಲು ಮನಸ್ಸಿದ್ದ ಹಾಗೆ, ಮನಸ್ಸು ಸೈಲೆಂಟ್ ಆಗಿದ್ರೆ ಓಕೆ, ಸುಮ್ಮನೆ ಮನಸ್ಸು ಓಲಾಡ್ತಾ ಇತ್ತು ಅಂದ್ರೆ ಬೇಡದಿರೋ ವಿಚಾರಗಳು ಬರುತ್ತೆ. ಸೊ ಹಂಗೆ ಅವ್ರಿಗೆ ಅಲ್ಲಿ ಭಯ ಆಯ್ತು, ಯಾವ್ದೋ ಒಂದು ದೆವ್ವ ಇದೆ ಅಂತ, ಇನ್ನೊಂದು ಮತ್ತೊಂದು ತಿರುಗಿ ನೋಡೋದೇನಿಲ್ಲ. ಈ ಕಾನ್ಸೆಪ್ಟ್ ಅಲ್ಲಿ ಅಂದ್ರೆ ಈ ರೀತಿಯಾಗಿ ಇದನ್ನ ಹೇಳ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಹೀಗೆ ಮಾಡಿದೆ.
ಒಪ್ಸಿದ್ದು ಅಂತ ಹಿಂಗೆ ಹೇಳಿದ್ದೆ. ಶೂಟಿಂಗ್ ಮಾಡೋ ಟೈಮಲ್ಲಿ ಅಲ್ಲಿ ಇಲ್ಲಿ ಫ್ರೀ ಇದ್ದಾಗ ಏನ್ ಸುದೇಶ್ ಬೇರೆ ಏನಾರ ಕತೆ ಮಾಡ್ಕೊಂಡಿದ್ದೀರಾ ಹಂಗೆ ಹಿಂಗೆ ಏನಾರು ಕೇಳ್ತಿರ್ತಾರಲ್ಲ, ಹಾಗೆ ಕೇಳಿದಾಗ ಇಲ್ಲ ಈ ಥರದೊಂದು ಒಂದು ಏಳೆಂಟು ಕತೆಗಳೇನೋ ಹೇಳಿದ್ದೆ. ಅವಾಗ ಇದು ಚೆನ್ನಾಗಿದೆ, ಥ್ರಿಲ್ಲರು, ಸೈಕಲಾಜಿಕಲ್ ಇದು ಮಾಡೋಣ ಅಂತ ಕೇಳಿದ್ರು. ಆಯ್ತು ಅಂದೆ, ಒಂದು ವರ್ಷ ತಗೊಂಡೆ. ಅವ್ರಿಗೆ ಒಂದು ವರ್ಷದಿಂದ ಹೇಳಿದ್ದೆ ಈ ಕಾನ್ಸೆಪ್ಟ್ನ, ಬಟ್ ನಾನು ಯಾಕೋ ಮನ್ಸು ಮಾಡಿರ್ಲಿಲ್ಲ, ಲೇಟ್ ಮಾಡಿ ಒಂದು ವರ್ಷ ಆದ್ಮೇಲೆ ಮಾಡಿದೆ. ಯಾವ ಸರ್? ಹಾ, ಅದೇ ದಿವಂಗತ ಅಂದ್ರೆ ಇಲ್ಲದೆ ಇರೋದು ಅಂತಲ್ವಾ ಸರ್? ಸರ್ ಹಾ, ಅದೇ ದೆವ್ವ ಇಲ್ಲ ಅನ್ನೋ, ದಿವಂಗತ ಅಂದ್ರೆ ಇಲ್ಲದೆ ಇರೋದನ್ನ ದಿವಂಗತ. ಈಗ ನಾನು ಇಲ್ಲ ಅಂದ್ರೆ ನಾನು ದಿವಂಗತ ಅಂತ. ಸೊ ದಿವಂಗತ ದೆವ್ವ ಅಂದ್ರೆ ಇಲ್ಲದೆ ಇರೋ ದೆವ್ವ ಅಂತ. ಅದೇ ಅಲ್ಲಲ್ಲ, ಅದೇ ಸರ್, ನನ್ನ ದೃಷ್ಟಿಯಲ್ಲಿ ದೆವ್ವ ದಿವಂಗತ ದೆವ್ವ ಅಂತಂದ್ರೆ ಅಂದ್ರೆ ಇಲ್ಲದೆ ಇರುವ ದೆವ್ವ ಅಂತ ಆ ಅರ್ಥದಲ್ಲಿ ನಾನು ಅದನ್ನ ಕಲ್ಪನೆ ಮಾಡಿ. ಹಾ, ಕರೆಕ್ಟ್ ಸರ್, ನಾನು ಅದೇ ಹೇಳ್ತಾ ಇರೋದು, ಇದ್ದು ಇಲ್ಲದೆ ಇರೋದಲ್ವಾ, ಇಲ್ಲದೆ ಇರೋದನ್ನ ನಾವು ದಿವಂಗತ ಅಂತ ಹೇಳೋದು. ಅದನ್ನೇ ನಾನು ಹಂಗೆ ಹೇಳದೆ ಅಷ್ಟೇ, ದೆವ್ವ ಅನ್ನೋದು ಇಲ್ಲ ಅಂತ ದಿವಂಗತ. ಏನ್ ಸರ್? ಹಾ, ಹೌದು ಹೌದು ಹೌದು, ಅದೇ ನಾನು ಹೇಳಿದ್ದು, ಅದನ್ನ ಮನಸ್ಸು ಅಂತ ಹೇಳಿದ್ದು. ಅದು ಮನಸ್ಸು ಅಲ್ಲಾಡ್ತಾ ಇದ್ರೆ, ಅಂದ್ರೆ ಸ್ವಾಸ್ಥ್ಯವಾಗಿ ಇಲ್ಲದೆ ಇದ್ರೆ, ವಿಚಲಿತವಾಗಿದ್ದಾಗ ಮನಸ್ಸಲ್ಲಿ ಬೇರೆ ಬೇರೆ ಕಲ್ಪನೆ ಹುಟ್ಟುತ್ತೆ ಅಂತ ಸಿಂಬಾಲಿಕಲಿ ಹಂಗೆ ಹೇಳಿದ್ದು. ಬಾಟ್ಲು ಗಾಳಿಗೆ ಅಲ್ಲಾಡ್ಬೋದಲ್ಲ ಸರ್, ಪ್ರಾಕ್ಟಿಕಲ್. ಹಾ, ಅದು ಯಾರು ಇಲ್ಲದೆ ಇರೋ ಮನೆ, ಒಂದು ಹಂತಕ್ಕೆ ಪಾಳು ಬಿದ್ದ ಮನೆ, ಅಲ್ಲಿ ಯಾವ್ದಕ್ಕೂ ನೇತಾಕಿರೋ ಬಾಟ್ಲು ಜಾರ್ಕೊಂಡ್ಬಿಟ್ಟಿದೆ.
ಇಲ್ಲ, ನನಗೆ ದೆವ್ವ ಬಗ್ಗೆ ನಂಬಿಕೆ ಇಲ್ಲ. ಸಾರಿ, ಕೇಳಿ. ಹಾ, ಹೌದು, ಗೊತ್ತಾಗತ್ತಾ ಅಷ್ಟೇ.
ಅಲ್ಲಿ ಒಂದು ತಮಾಷೆ ಆಗಿತ್ತು ಮೇಡಮ್, ಹಿಂಗ್ ಬಾಯಿಗೆ ಸಿಗರೇಟ್ ಇಟ್ಟ ತಕ್ಷಣ ಎಲ್ಲ ನಕ್ಬಿಟ್ರು. ಯಾಕೆ ಕೇಳಿದ್ರೆ ನೀಟಾಗಿ ಲಾಲಿಪಾಪ್ ಬಾಯಿಗೆ ಇಟ್ಟಂಗೆ ಇಟ್ಬಿಟ್ಟಿದ್ರು ಆ ಅನ್ಕೊಂಡು.
ಬೇರೆ ಯಾರಿಗಾದ್ರೂ ಏನಾದ್ರು ಪ್ರಶ್ನೆ ಇದ್ರೆ ಇಲ್ಲ, we will.
Sir.
ಕೇಳಿ ಕೇಳಿ.
ಖಂಡಿತ ಸರ್, ರಿಕ್ವೈರ್ಮೆಂಟ್ ಇದ್ದಷ್ಟು ಬೇಕೇ ಬೇಕಲ್ಲ.
ಕೆಲಸ ಅಚ್ಚುಕಟ್ಟಾಗಿ ಸರಿಯಾಗಿ ಮಾಡ್ಬೇಕಲ್ವಾ? ಸೊ ಅದು ಹೇಗ್ ಬಂದಿದೆ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಮನ್ಸಿಗೆ ತೃಪ್ತಿ ಆಗ್ಬೇಕು.
ಆಮೇಲೆ ನಮಗೂ ಅಷ್ಟೇ, ಅಂದ್ರೆ ಸುಮಾರು ವರ್ಷಗಳಿಂದ ಸೀರಿಯಲ್ ಡೈರೆಕ್ಟ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಈ ಥರದ್ದು ಒಂದು ಎಕ್ಸ್ಪೆರಿಮೆಂಟ್ ನನಗೂ ಹೊಸದೇ. ಏರಿ ಕ್ಯಾಮ್ರಾನ ನಾವು ಯೂಸ್ ಮಾಡಿದ್ವಿ. ಅಲ್ಲಿ ಒಂದು ಅನುಭವನೂ ಆಯ್ತು ನಮಗೆ. ಸರ್ ಹೋಗಿ ಕ್ಯಾಮ್ರಾ ಚೆಕ್ ಮಾಡ್ಕೊಂಡೆಲ್ಲ ಬಂದರು, ನೋಡಿದ್ವಿ, ಎಲ್ಲ ಓಕೆ ಅಂತ ಆಯ್ತು. ಶೂಟಿಗೆ ಬಂದಿದ್ದ ಕ್ಯಾಮ್ರಾ ಬದಲಾಗೋಯ್ತು. ಅದು ನಮಗೆ ಅಲ್ಲಿ ಗೊತ್ತಾಗಿಲ್ಲ. ಸರ್ DI ಮಾಡುವಾಗ ಹೇಳಿದ್ರು, ಸರ್ ಒಂದು ಸ್ವಲ್ಪ ಗ್ರೈನ್ಸ್ ಬಂದಿದೆ, ಲೈಟಿಂಗ್ ಇಂದಿಲ್ಲ, ಅದು ಕ್ಯಾಮ್ರಾದಲ್ಲಿ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಇದೆ ಅಂತ. ಸೊ ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸ್. ಸೊ ಚಿಕ್ಕದಾಗಿ ಒಂದು ತಂಡ ಕಟ್ಕೊಂಡಿದೀವಿ, ನೋಡೋಣ ಹೋಗ್ತಾ ಹೋಗ್ತಾ ಯಾವುದಕ್ಕೆ ಅಂದ್ರೆ ಅದಕ್ಕೆ ಪೂರಕವಾಗಿ ಏನೇನೆಲ್ಲ ಆಗಬೇಕು ಹಂಗೆ ಮಾಡೋಣ. Thank you. ಅದ್ರ ಹಿಂದೆಯೂ ನಮ್ಮ ಅನುರಂಜನ್ ಅವ್ರದ್ದೇ ಕೈವಾಡ ಇರೋದು. ಈಸ್ ಅವರು ಎಡಿಟರು ಕೂಡ, ಒಳ್ಳೆಯ ಲಿರಿಸಿಸ್ಟು ಕೂಡ, DIನೂ ಅವರೇ ಮಾಡಿರೋದು. ಹಾಗೆ ಸುಮಾರು ಈ ಟೈಟಲ್ಸು ಅದು ಇದೆಲ್ಲ ಅವರೇ ಮಾಡಿಕೊಟ್ಟಿರೋದು ನನಗೆ. ಆ್ಯಂಡ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಮಂತ್ ಅವರು ಕೂಡ ಸಿನಿಮಾಗಳಿಗೂ ಮ್ಯೂಸಿಕ್ ಮಾಡ್ತಾ ಇದ್ದಾರೆ, ಬೇರೆ ಶಾರ್ಟ್ ಮೂವಿಗಳಿಗೂ ಸಿನಿಮಾ ಮ್ಯೂಸಿಕ್ ಮಾಡಿದ್ದಾರೆ. ಅರ್ಜುನ ಸನ್ಯಾಸಿ ಅಂತ ಸಿನಿಮಾ ಬಂದಿತ್ತಲ್ಲ, ಅದಕ್ಕೆ ಹೇಮಂತ್ ಅವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದು, ಅನುರಂಜನ್ ಅವರೇ ಲಿರಿಸಿಸ್ಟ್ ಕೂಡ ಅದಕ್ಕೆ, ಅಂಡ್ ಎಡಿಟರ್ ಕೂಡ.
ವೆಂಕಟೇಶ್ ನಿಮಿಷ ಆಮೇಲೆ.